ಪಿಪಿಎಚ್ಎಫ್ ಜಿಇ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ವತಿಯಿಂದ ಮಹಿಳಾ ಕ್ಷೇಮ ತಪಾಸಣೆ ಶಿಬಿರ. ರಾಯಚೂರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೊಪ್ಪರ ಪಿಪಿಎಚ್ಎಫ್ ಜಿಇ ಹೆಲ್ತ್ ಕೇರ್ ಇವರ ಸಂಯುಕ್ತಾಶ್ರಯದಲ್ಲಿ ಉಚಿತ ಮಹಿಳಾ ಕ್ಷೇಮ ತಪಾಸಣೆ ಶಿಬಿರವನ್ನ ಹಮ್ಮಿಕೊಂಡಿದ್ದರು. ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೊಪ್ಪರ ವೈದ್ಯಾಧಿಕಾರಿ ಡಾಕ್ಟರ್ ಮಹಮ್ಮದ್ ಹಸನ್ ಸಾಬ್ ಉದ್ಘಾಟಿಸಿ ಉಚಿತ ಮಹಿಳಾ ಕ್ಷೇಮ ತಪಾಸಣೆ ಶಿಬಿರ ಉದ್ದೇಶಿಸಿ ಮಾತನಾಡಿದ ಅವರು, ಪಿಪಿಎಚ್ಎಫ್ ಜಿಇ ಹೆಲ್ತ್ ಕೇರ್ ಸಂಸ್ಥೆ ಮಹಿಳಾ ವೈದ್ಯರಿಂದ ಮಹಿಳಾ ತಪಾಸಣೆ, ಬಿಪಿ, ಮಧುಮೇಹ, ಹೆಚ್ಬಿ ಪರೀಕ್ಷೆ, ಹಲ್ಲು ಮತ್ತು ಕಣ್ಣು ಪರೀಕ್ಷೆ, ಎಲ್ಎಫ್ಟಿ, ಆರ್ಎಫ್ಟಿ, ಹೆಚ್ಬಿ ತಪಾಸಣೆ, ಮಾನಸಿಕ ಆರೋಗ್ಯದ ಕುರಿತು ಮಾಹಿತಿ ಮತ್ತು ಆಪ್ತ ಸಮಾಲೋಚನೆ, ಪೌಷ್ಟಿಕ ಆಹಾರದ ಕುರಿತು ಮಾಹಿತಿ ಜೊತೆಗೆ ಉಚಿತ ಔಷಧಿ ವಿತರಣೆ ಮಾಡಲಾಗುತ್ತಿದ್ದು, ಗ್ರಾಮಸ್ಥರು ಇದರ ಸದುಪಯೋಗ ಪಡೆದು ಹೆಚ್ಚಿನ ಚಿಕಿತ್ಸೆಗೆ ಸೂಕ್ತ ವೈದ್ಯರಿಂದ ಚಿಕಿತ್ಸೆ ಪಡೆದು ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಬೇಕು ಎಂದು ತಿಳಿಸಿದರು.
ಸರ್ಕಾರೇತರ ಒಂದು ಆ, ಸಹಾಯಕ ಸಂಘ. ಇದರಲ್ಲಿ ಏನಿದೆ, People to People Health Foundation ಅನ್ನೋದು. ಇದರ ಅಡಿಯಲ್ಲಿ ಏನಿದೆ, ನಿಮಗೋಸ್ಕರ ಇವತ್ತು ಹೆಣ್ಮಕ್ಳಿಗೋಸ್ಕರ ಚೆಕಪ್ಪಿಗೆ ಮತ್ತು ಡಯಾ ಇದು ಏನಂತೀರೋ ಸಕ್ಕರೆ ರೋಗ ಮತ್ತು ಬಿ ಪಿ ರೋಗಕ್ಕೆ ತಪಾಸಣೆಗೋಸ್ಕರ ಮತ್ತು ಕಣ್ಣಿನ ದೃಷ್ಟಿಗೋಸ್ಕರ, ಇನ್ನು ಏನಂತಂದ್ರೆ ನಿಮ್ಮ ದೈನ ದೈನಿಕವಾಗಿ ಏನಾದ್ರು ಊಟ ಮಾಡ್ತೀವಲ್ಲ, ಊಟದಲ್ಲಿ ಏನು ಪೌಷ್ಟಿಕಾಂಶದ ಸತ್ವಗಳನ್ನು ಇರ್ತಕ್ಕಂಥ ಊಟ ಮಾಡಬೇಕು ಅದ್ರ ಬಗ್ಗೆ, ಮತ್ತು ಏನದ ಈಗೀಗೆ ಒತ್ತಡಗಳು ಜಾಸ್ತಿ ಆಗ್ತಾ ಇದಾವೆ, ಸಂಬಂಧಗಳಲ್ಲಿರ್ಬೋದು, ಕೆಲಸದ ಒತ್ತಡ ಇರ್ಬೋದು, ಬೇರೆ ಬೇರೆ ಕಾರಣದಿಂದ ಏನದ ಮಾನಸಿಕ ಒತ್ತಡ ಜಾಸ್ತಿ ಆಗ್ತಾ ಇದೆ ಜನರಲ್ಲಿ. ಅದು ಇಲ್ಲಾರ್ದ ಏನಾಗ್ತದೆ, ಮೂವತ್ತು ದಾಟಿದ ನಂತರ ಒಂದು ರೀತಿಯ ಒತ್ತಡ ಇರ್ತಾವ, ಅರವತ್ತು ದಾಟಿದ ನಂತರ ಏನದ ಬೇರೆ ರೀತಿ ಕಾರಣಗಳಿಂದ ಒತ್ತಡಕ್ಕೆ ಒಳಗಾಡ್ತಾನೆ ಮನುಷ್ಯಗಳು. ಅದನ್ನೆಲ್ಲ ಏನದ ಒಂದು ಸೂಕ್ಷ್ಮವಾಗಿ ಒಂದು ಪ್ರಾಥಮಿಕ ಹಂತದಲ್ಲಿ ಏನೇನ್ ನಿಮ್ಗೆ ಒಂದೇನದ ಅಡ್ವೈಸ್ ಮಾಡ್ಬೋದು ಅಥವಾ ಸಲಹೆಗಳು ನೀಡ್ಬೋದು, ಅದಕ್ಕೋಸ್ಕರ ಒಂದು ಒಳ್ಳೆ ರೀತಿಯಿಂದ ಏನದ ಒಂದು ಸ್ಕ್ರೀನಿಂಗ್ ಕ್ಯಾಂಪ್ ಅಂತೀವಿ ನಾವು. ಸ್ಕ್ರೀನಿಂಗ್ ಕ್ಯಾಂಪ್ ಅಂದ್ರೆ ತಪಾಸಣೆ ಮಾಡಿಬಿಟ್ಟು ಇಲ್ಲಿ ಏನಾದ್ರೂ ರೋಗಗಳು ಕಂಡು ಬಂದ್ರೆ ನಿಮಗೆ ಇಲ್ಲಿಗೆ ಹೋಗ್ಬೇಕ ಅನ್ನೋದು ಒಂದು ಮಾರ್ಗದರ್ಶನ ನೀಡ್ತಾರೆ. ಇಲ್ಲಿ ಇಲ್ಲೇ ಪೂರ್ತಿ ಇಲಾಜ್ ಆಗಂಗಿಲ್ಲ, ಅದನ್ನ ನೀವು ದಯವಿಟ್ಟು ಇದ್ ಮಾಡ್ಕೋಬೇಕು. ಇಲ್ಲಿ ಪೂರ್ತಿ ಇಲಾಜ್ ಇಲ್ಲಿಗೆ ಮುಗಿಯಂಗಿಲ್ಲ. ಇಲ್ಲಿ ಏನದ ನಿಮ್ಗೆ ಏನಾದ್ರೂ ರೋಗಗಳಿದಾವ, ಏನಿಗೆ ಹೋಗ್ಬೇಕು ಅನ್ನೋದು ಏನದ ಸೂಕ್ತವಾಗಿ ಮಾರ್ಗದರ್ಶನ ಕೊಡ್ತಾರ. ಈಗ ಏನದ ಕಣ್ಣಿನ ಪರೀಕ್ಷೆ ಮಾಡಿದ ನಂತರ ಏನಾದ್ರೂ ಪರಿ ಬಂದಿತ್ತಂದ್ರೆ ಎಲ್ಲಿ ಆಪರೇಷನ್ ಮಾಡಿಸ್ಬೇಕು ನಿಮಗ್ ತಿಳಿಸ್ತಾರ, ಅದಕ್ಕೇನಾದ್ರೂ ಖರ್ಚಾಗ್ತದೋ ಇಲ್ಲೋ ಅದನ್ನು ತಿಳಿಸ್ತಾರ. ಸಪೋಸ್ ನೀವು ಏನಾದ್ರೂ ಮೂವತ್ತು ವರ್ಷ ದಾಟಿದವ್ರಿದ್ದು ನಿಮ್ಗೆ ಏನಾದ ಕೆಲಸದ ಒತ್ತಡ, ಏನಾದ್ರೂ ಮಾನಸಿಕವಾಗಿ ಒತ್ತಡಕ್ಕೊಳಗಾಗಿದ್ರಿ ಅಂತಂದ್ರೆ, ಅಥವಾ ನಿಮ್ ಮನೆಗೆ ಯಾರಾದ್ರೂ ಏನಾದ್ರೆ ಕುಡುಕು ಛತ್ರದಿಂದ ಬಹಳಷ್ಟು ಬಳಲ್ತಾ ಇದಾರ ಮನೆಗೆ ಯಾರನ್ನ ಇದ್ರಂದ್ರೆ, ಅವ್ರಿಗೆ ಇಲ್ಲಿ ಕರ್ಕೊಂಬಂದ್ರ ಅಂತಂದ್ರೆ ಅದಕ್ಕೆ ಕೌನ್ಸಿಲಿಂಗ್ ಮಾಡ್ತಾರ. ಅದು ಎಲ್ಲಿಗೂ ನಿಮ್ಗೆ ಏನದ ಡಿ ಅಡಿಕ್ಷನ್ ಸೆಂಟರ್ ಅಂತೀವಿ, ಅಂದ್ರೆ ನಿರ್ವ್ಯಸನ, ಅಂದ್ರೆ ಏನು ವ್ಯಸನಿಗಳಾಗಿರ್ತಾರ ಅವ್ರಿಗೇನದ ವ್ಯಸನ ಚಟ ಅನ್ನೋದು ಬಿಡಿಸೋಂಥದ್ದು ಕೇಂದ್ರಗಳು ಅದಾವ. ಅವು ಎಲ್ಲಿ ಅದಾವ ಅನ್ನೋದ್ರ ತಿಳಿಸ್ಕೊಡ್ತಾರ. ಅದನ್ನು ಏನದ ಒಂದು ಸವಲತ್ತು ಕೊಟ್ಟು ಕಳ್ಸಿದಾರ. ಮತ್ತೇನದ ಸಕ್ಕರೆ ಕಾಯಿಲೆ, ಬಿ ಪಿ ಇದು ಜಾಸ್ತಿ ಅದ, ಅದಕ್ಕೆ ತಕ್ಕಂಗೆ ಏನಾದ್ರು ಕಿಡ್ನಿಗೆ ಮತ್ತೆ ಲಿವರ್ಗೆ ಏನಾದ್ರು ಎಫೆಕ್ಟ್ ಆಗಕತ್ತೆ ಅದು ಇಲ್ಲೋ, ಅದನ್ನೆಲ್ಲ ಏನಾದ್ರು ಪ್ರಾಥಮಿಕ ಹಂತದಲ್ಲಿ, ಡಿಟೇಲ್ ಆಗಿ ಇನ್ವೆಸ್ಟಿಗೇಷನ್ ಆಗಂಗಿಲ್ಲ, ಪ್ರಾಥಮಿಕ ಹಂತದಲ್ಲಿ ಮೀ ಸೂಕ್ಷ್ಮ ನೋಟಕ್ಕೆ ಮೇಲ್ನೋಟಕ್ಕೆ ಏನಾದ್ರು ಆ ಥರ ಪ್ರಭಾವ ಕಂಡು ಬಂದಿತ್ತಂದ್ರೆ ಅದಕ್ಕೆ ಎಲ್ಲಿಗೆ ಹೋಗ್ಬೇಕು ಅನ್ನೋದನ್ನ ಏನಾದ್ರು ತಿಳಿಸ್ಕೊಡ್ತೀವಿ ಈ ದಿನ. ಇದನ್ನೇನಾದ ದಯವಿಟ್ಟು ಎಲ್ಲಾ ಜನರು ಸದುಪಯೋಗ ಪಡಿಸ್ಕೊಳ್ಬೇಕಂತ ಕೇಳ್ಕೊಳ್ತಾ.
ನಂತರ ಪಿಪಿಎಚ್ಎಫ್ ಜಿಇ ಹೆಲ್ತ್ ಕೇರ್ ಸಂಸ್ಥೆಯ ಕಾರ್ಯಕ್ರಮ ವ್ಯವಸ್ಥಾಪಕರು ಮಲೈಕಾ ಅಮೀನರವರು ಮಾತನಾಡಿ, ಮೂವತ್ತು ವರ್ಷ ಮೇಲ್ಪಟ್ಟ ಮಹಿಳಾ ಮತ್ತು ಪುರುಷರಿಗೆ ಎಲ್ಲಾ ಸೇವೆಗಳನ್ನು ಕೊಡಲಾಗುತ್ತಿದ್ದು, ಮಹಿಳೆಯರಿಗೆ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಸಮತೋಲನ ಆಹಾರ, ಸರಿಯಾದ ವಿಶ್ರಾಂತಿ ಮತ್ತು ಚಿಂತಾಮುಕ್ತ ಜೀವನ ನಡೆಸುವುದು ಅತಿ ಮುಖ್ಯ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಮುನ್ನೂರಕ್ಕೂ ಅಧಿಕ ಜನರು ಸೇವೆಯನ್ನ ಪಡೆದುಕೊಂಡಿದ್ದು, ಆಸಕ್ತ ಮಹಿಳೆಯರಿಗೆ ಕಾರ್ಯಕ್ರಮದ ಸವಿನೆನಪಿಗಾಗಿ ಮೆಹಂದಿಯನ್ನ ಬಿಡಿಸಲಾಯಿತು.
ಮಿಸ್ಯೂಸ್ ಅಲ್ಲ, ಎಲ್ಲ ಯೂಸ್ ಮಾಡಬೇಕು. ಎಲ್ಲ ಒಂದಿಲ್ಲ ಒಂದಿಲ್ಲ ಪ್ರೋಟೀನ್ ಅಂಶಗಳು ಇದೇ ಇದಾವ, ಹೌದಾ? ಎಲ್ಲದಕ್ಕೆ ಇದಕ್ಕೊಂದು ಬೇರೆ ಇದೆ, ಇದಕ್ಕೊಂದು ಬೇರೆ ಇದೆ. ಇದು ನಿಮ್ದು ಶುಗರ್ ಲೆವೆಲ್ ಕಡಿಮೆ ಮಾಡ್ತದ, ಶುಗರ್ ಬರ್ಲಾರ್ದಂಗೆ ನೋಡ್ಕೊಂತದ. ಇದು ನೀನು ನೀರು ನೀರಿನ ಅಂಶ ಜಾಸ್ತಿ ಮಾಡ್ತದ. ಇದು ನಿಮ್ಗೆ ರಕ್ತದ ಅಂಶ ಜಾಸ್ತಿ ಮಾಡ್ತದ. ಇದೈತಲ್ಲ ವಿಟಮಿನ್ ಸಿ, ನಿಮ್ಮ ಮುಖಕ್ಕೆ ಚೆನ್ನಾಗಿ ನೋಡ್ಕೊಳ್ತದ, ಮುಖಕ್ಕೆ ಕಲೆಗಳು ಬರ್ಲಾರ್ದಂಗೆ ನೋಡ್ಕೊಂತದ. ಆಮೇಲೆ ನೀರಿನ ಕೊರತೆ ಇದ್ರೆ ಬ್ಯಾಲೆನ್ಸ್ ಮಾಡ್ತದ. ಇದೇನೈತಲ್ಲ ನಿಮ್ಗೆ ಹಾರ್ಟಿಗೆ ಒಳ್ಳೇದು, ಹಾರ್ಟ್ ಬರ್ಲಾರ್ದಂಗೆ ನೋಡ್ಕೊಂತದ. ಆಮೇಲೆ ದೇಹಕ್ಕೆ ತಂಪು. ಆಮೇಲೆ ಇದೇನ್ ಮಾಡ್ತದ ನಿಮ್ಗೆ ಯಾವಾಗ್ಲೂ ಏನ್ ಮಾಡ್ತದ? ಸೇಪಣೆ ಯಾಕೆ ತಿಂದ್ರಿ? ರಕ್ತ.
ಈ ಸಂದರ್ಭದಲ್ಲಿ ದಂತ ವೈದ್ಯರು ಡಾಕ್ಟರ್ ನವನೀತಾ ಗಬ್ಬೂರು, ಸ್ತ್ರೀ ತಜ್ಞರು ಡಾಕ್ಟರ್ ವಿದ್ಯಶ್ರೀ, ಕಣ್ಣಿನ ತಜ್ಞರು ಗುರುನಾಥ, ಲ್ಯಾಬ್ ಟೆಕ್ನಿಷಿಯನ್ ನರಸಿಂಹರಾಜ್, ಮಾನಸಿಕ ಆಪ್ತ ಸಮಾಲೋಚಕಿ ಸುವರ್ಣ, ಆಸ್ಪತ್ರೆಯ ಸಿಬ್ಬಂದಿ ಹುಸೇನ್ ಭಾಷಾ, ಪಿಪಿಎಚ್ಎಫ್ ಸಿಬ್ಬಂದಿಗಳಾದ ರಾಮಮೂರ್ತಿ, ಪೂಜಾಶ್ರೀ, ನಾಗರತ್ನ, ಮುತ್ತಣ್ಣ ಸಲ್ಮಾ, ಆಶಾ ಕಾರ್ಯಕರ್ತರು, ಸ್ವಯಂ ಸೇವಕರು, ಗ್ರಾಮಸ್ಥರು ಭಾಗವಹಿಸಿ ಯಶಸ್ವಿಗೊಳಿಸಿದರು.
ಹೆಲ್ತ್ ಕ್ಯಾಂಪನ್ನು ನೇಮಕ ಮಾಡಿಕೊಂಡಿದ್ರು. ಈಗ ನಾಲ್ಕೈದು ದಿನಗಳ ಹಿಂದ್ಗಡೆನೆ ನಮ್ಮ medical officers, C H O sir, H I O sir, ಎಲ್ಲ ಸರು ನಮಗೆ ಪ್ರ ಗ್ರಾಮದಲ್ಲಿ ಇರುವಂಥ ಗರ್ಭಿಣಿ ಸ್ತ್ರೀಯರಾಗಿರ್ಬೋದು, ಮಧುಮೇಹ, ಸಕ್ಕರೆ ಕಾಯಿಲೆ, ಕಣ್ಣಿನ ಸಮಸ್ಯೆ, ಹಲ್ಲಿನ ಸಮಸ್ಯೆ, ಮಾನಸಿಕ ರೋಗ ಇಂಥವ್ರು ಯಾರಾದರೂ ಇದ್ದರೆ ನಮ್ಮ ಗ್ರಾಮದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ನಡೀತಾ ಇದೆ, ಕಂಪಲ್ಸರಿ ಆಶಾ ಕಾರ್ಯಕರ್ತೆಯರು ಕರ್ಕೊಂಡು ಬರ್ಬೇಕಂತ ಹೇಳಿದ್ರು. ಹಾಗಾಗಿ ನಾವು ಪ್ರತಿ ಹಳ್ಳಿಯಿಂದ ನಾವು ಸುಮಾರು ಎರಡ್ನೂರ ಐವತ್ತು ಮುನ್ನೂರು ತನಕ ಜನ ಬಂದಿದ್ದಾರೆ, ಇನ್ನೂ ಬರ್ತಾ ಇದ್ದಾರೆ ನಮ್ಮಲ್ಲಿ. ಇಲ್ಲಿ ಒಳ್ಳೆ ಚೆನ್ನಾಗಿದೆ, ಬಂದವ್ರಿಗೆಲ್ಲ ಸಿಸ್ಟಮೆಟಿಕ್ ಇದೆ. ನಮ್ಮ ಮೆಡಿಕಲ್ ಆಫೀಸರ್ ಆಯಿತು, ಪ್ರತಿಯೊಬ್ಬರು ನಮ್ಮ ಇಲ್ಲಿ ಕೆಲಸ ಮಾಡೋಂಥ ಎಲ್ಲ ಸಿಬ್ಬಂದಿಗಳು ಸಹ ನಮಗೆ ಆ ಬೆನಿಫಿಷರಿಗೆ ಬಂದಿರುವಂಥ ಬೆನಿಫಿಷರಿಗೆ ಒಳ್ಳೆ ರೀತಿಯಿಂದ ಉಪಚಾರ ಮಾಡ್ತಿದ್ದಾರೆ. ಅವ್ರಿಗೆ ಕೂಡೋದಕ್ಕಾಗ್ಲಿ, ಲೈನ್ ನಿಂದ್ರಿಸೋದ್ರಿಂದ ಹಿಡ್ಕೊಂಡು ಅವರಿಗೆ ವಾಟರ್ ನೀರು ಕೊಡುವುದು, ಜ್ಯೂಸ್ ಕೊಡುವುದು, ಪ್ರತಿಯೊಂದು ಇದೆ. ಅವ್ರಿಗೆ ಪ್ರತಿಯೊಂದು ಚೆನ್ನಾಗಿ ನೋಡ್ಕೊಂತ ಇದ್ವಿ ನಾವು. ಆಶಾ ವರ್ಕರ್ ಆದ್ರೂ ಸಹ ಅವ್ರಿಗೆ ಗೊತ್ತಾಗ್ಲಿಲ್ಲ.
ಔಷಧಿನ ಕೊಡ್ತಿದ್ದಾರೆ, ಚೆಕಪ್ ಮಾಡಿಸ್ತಿದ್ದಾರೆ. ಮತ್ತೆ ಅದು ಜಾಸ್ತಿ ಏನಂದ್ರೆ ಇತ್ತಂದ್ರೆ ಮುಂದಕ್ಕೆ ರೆಫರ್ ಸಹ ಮಾಡ್ತಿದ್ದಾರೆ. ಸಕ್ಕರೆ ಕಾಯಿಲೆ ಆಗಿರ್ಬೋದು, ಮಾನಸಿಕ ಆಗಿರ್ಬೋದು, ಹಲ್ಲಿನ ಸಮಸ್ಯೆ ಇರ್ಬೋದು, ಕಣ್ಣಿನ ಸಮಸ್ಯೆನೂ ಇರ್ಬೋದು ಸರ್. ಪ್ರತಿಯೊಂದು ಕಾಯಿಲೆಗೂ ಸಹ ಇಲ್ಲಿ ಆ ಬಂದಿರುವಂತ ಸಿಬ್ಬಂದಿಗಳು, ಡಾಕ್ಟರ್ಸು ಚೆನ್ನಾಗಿ ನೋಡ್ಕೊಂತಿದ್ದಾರೆ ಸರ್. ನಾವು ಇಲ್ಲಿ ಮೂವತ್ತು ಜನ ಆಶಾ ಕಾರ್ಯಕರ್ತರು ಇದ್ದೀವಿ ಸರ್. ಈ ನಮ್ಮ ಪ್ರಾಥಮಿಕ ಹಳ್ಳಿಗೆ ಐದು ಸಬ್ ಸೆಂಟರ್ ಬರ್ತಾ ಇದೆ ಸರ್. ಕೊಪ್ಪರ ಆತ ಐದು ಸಬ್ ಸೆಂಟರ್ ಬರ್ತದೆ ಸರ್. ಟೋಟಲಿ ಇಪ್ಪತ್ತೇಳು ಹಳ್ಳಿ, ಹದಿಮೂರು ಹದಿಮೂರು ತಾಂಡ, ಮೂರು ದೊಡ್ಡಿ ಬರ್ತಾ ಇದೆ ಸರ್. ಅಷ್ಟು ಜನ ನಾವು ಎಷ್ಟು ಜನ ಆಶಾ ಕಾರ್ಯಕರ್ತರು ಪ್ರತಿಯೊಂದು ವಿಲೇಜ್ ನಾವು ಬೆನಿಫಿಷರನ್ನ, ಅಂದ್ರೆ ಕಾಯಿಲೆ ಇರುವಂತರ ನಾವು ಇಲ್ಲಿ ಕರ್ಕೊಂಡು ಬಂದಿದ್ದೀವಿ ಸರ್. ಅವರಿಗೆ ನಾವು ಕರ್ಕೊಂಡು ಬಂದು ಒಳ್ಳೆ ರೀತಿಯಿಂದ ಚೆಕಪ್ ಕೊಡಿಸಿದ್ದೀವಿ.
ಕಣ್ಣಿಗೆ ರೀ, ಬಿ ಪಿ, ಶುಗರ್, ರಕ್ತ ಪರೀಕ್ಷೆ ಎಲ್ಲ ಮಾಡ್ತಾರೆ.
ಹ್ಞೂ, ಮತ್ತೆ ಹ್ಞೂ ಮಾಡಿದಾರಾ? ಚೆಕ್ ಮಾಡಿಸಿದ್ರಾ?
ಹಾಂ, ಮಾಡಿಸಿ.
ಹ್ಞೂ.
ಕಪಡಾ ಲೇಗಾರೆ.
ಕ್ರೌಡ್ ತೋರಿಸ್ಬೇಕು.
ನಾವು ಯಾವ ನಿಂತಿದ್ದಪ್ಪ ಅವ್ರು ಹೌಸ್ ಮಂದಿ ಗಂಡು ಮಕ್ಕಳು.
ಅವ್ರು ಹೇಳ್ಬೇಕು. ಅವ್ರು ಈಗ ಅಕ್ಕಿ ಎದಕ್ಕೆ ಬಂದಳ?
ಕೆಬಿಎಸ್ ಬ್ಯಾಂಕ್ ರಜತೋತ್ಸವ ಸಂಭ್ರಮಗಳು, ಇಪ್ಪತ್ತೈದು ವರ್ಷದ ನಂಬಿಕೆ ಮತ್ತು ವಿಶ್ವಾಸ, ಆತ್ಮವಿಶ್ವಾಸದಿಂದ ಮುಂದೆ ಸಾಗುತ್ತಿರುವ ಮಹಿಳೆಯರಿಗೆ ಬೆಂಬಲವಾಗಿ ವಿಶೇಷ ಯೋಜನೆಗಳು, ಗ್ರಾಮೀಣ ಜೀವನದ ಅಭಿವೃದ್ಧಿಗೆ, ಕೈವೃತ್ತಿ ಕಾರ್ಮಿಕರಿಗೆ ಮತ್ತು ಸೂಕ್ಷ್ಮ ವ್ಯಾಪಾರಿಗಳಿಗೆ ಸಾಲ ಸೌಲಭ್ಯಗಳು, ಅಲ್ಪ ಆದಾಯ ವರ್ಗಗಳ ಅಭ್ಯುದಯವೇ ಉದ್ದೇಶವಾಗಿ ಸೂಕ್ಷ್ಮ ವ್ಯವಸಾಯ ಮತ್ತು ಗೃಹ ಸಾಲಗಳು, ವೃದ್ಧರ ಸಂತೋಷಕರ ಜೀವನಕ್ಕೆ ಬೆಂಬಲವಾಗಿ ಠೇವಣಿಗಳ ಮೇಲೆ ಅತಿ ಹೆಚ್ಚು ಬಡ್ಡಿ ದರಗಳು, ಸಾಮಾಜಿಕ ಬಾಧ್ಯತೆಯಲ್ಲಿ ಮುಂಚೂಣಿಯಾಗಿ ಆಂಬುಲೆನ್ಸ್ಗಳು, ಶಾಲಾ ಬಸ್ಸುಗಳು, ನೀರು ಫಿಲ್ಟರ್ಗಳು ನಿರಂತರ ಸೇವೆ ನೀಡುತ್ತಾ ಇಪ್ಪತ್ತೈದು ವರ್ಷಗಳನ್ನು ಪೂರೈಸಿಕೊಂಡು ಸಾವಿರ ಕೋಟಿಗಳ ವ್ಯಾಪಾರ ಗುರಿಯನ್ನು ತಲುಪುತ್ತಿರುವ ಬ್ಯಾಂಕ್ ಕೆಬಿಎಸ್ ಬ್ಯಾಂಕ್. ಖಾತೆದಾರರು ಮತ್ತು ಶ್ರೇಯಾಭಿಲಾಷಿಗಳಿಗೆ ಕೆಬಿಎಸ್ ಬ್ಯಾಂಕ್ ಅವರ ರಜತೋತ್ಸವದ ಶುಭಾಶಯಗಳು.